So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ನಾಮಿನೇಷನ್ ಬಿಸಿ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾಮಿನೇಷನ್ ಅಂತ ಬಂದಾಗ ಇಲ್ಲಿ ಕೊಡುವಂಥ ಕಾರಣಗಳೇನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಯಾರನ್ನೇ ಯಾರನ್ನ ಬೇಕಾದ್ರೂ ನಾಮಿನೇಟ್ ಮಾಡ್ಬೋದು, ಆದರೆ ಕೊಡುವಂಥ ಕಾರಣಗಳೇನಿದೆ ಅದು ಕರೆಕ್ಟಾಗಿರ್ಬೇಕಾಗುತ್ತೆ. ಜೊತೆಗೆ ಅವ್ರು ಏನಾದ್ರು ಕೇಳಿದಾಗ ಕರೆಕ್ಟಾಗಿ ಉತ್ತರ ಕೊಡೋದಕ್ಕೆ ಇವ್ರಿಗೆ ಬರಬೇಕಾಗುತ್ತೆ, ಅದು ತುಂಬ ಮೇನ್ ಆಗುತ್ತೆ, ಓಕೆನಾ. ಬಟ್ ಇಲ್ಲಿ ನಾನು ಒಂದು ವಿಷಯ ಅಬ್ಸರ್ವ್ ಮಾಡ್ತಿರೋದು ಏನಂದರೆ, ಇಲ್ಲೆಲ್ಲೋ ತುಂಬ ಜನ ಸ್ಪರ್ಧಿಗಳು ಒಂದು ವ್ಯಾಲಿಡ್ ರೀಸನ್ ಇಟ್ಕೊಂಡು ಮಾತಾಡೋದಕ್ಕೆ ಅಥವಾ ವ್ಯಾಲಿಡ್ ರೀಸನ್ ಇಟ್ಕೊಂಡು ಕೊಡೋದಕ್ಕೆ ತುಂಬ ಸ್ಟ್ರಗಲ್ ಪಡ್ತಾರೆ ಅಂತ ಅನ್ಸುತ್ತೆ. ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇರುವಂಥ ಪ್ರತಿಯೊಬ್ಬ ಸ್ಪರ್ಧಿಗಳ ಒಂದು ಸ್ಟೇಟ್ಮೆಂಟ್ಗಳನ್ನ ನೋಡಿ ಅವರೇನೋ ಇದ್ದಾರೆ, ಇವರೇನೋ ಇಲ್ಲ, ಅದೇನೋ ಇಷ್ಟ ಆಯಿತು, ಇದೇನೋ ಕಷ್ಟ ಆಯಿತು, ಈ ಥರ. ಸೊ ಈ ಥರ ಹೋದರೆ ಅದು ನಾಮಿನೇಷನ್ ಪ್ರಕ್ರಿಯೆ ಆಗುತ್ತಾ ಅಥವಾ ವ್ಯಾಲಿಡ್ ರೀಸನ್ ಆಗುತ್ತಾ? ಅವ್ರು ಹೇಳ್ತಿರುವಂಥ ವಿಷಯಗಳೇನಿದೆ ಅದೆಲ್ಲ ಕೂಡ ಸತ್ಯ ಇದೆ. ಆದರೆ ಒಂದು ವಿಷಯನ ಅಬ್ಸರ್ವ್ ಮಾಡಬೇಕಾದೇನೆಂದರೆ, ಅದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅಂದರೆ ಒಬ್ಬರನ್ನ ನಾಮಿನೇಟ್ ಮಾಡೋದಕ್ಕೆ, ಅಂದರೆ ಈ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸೋದಕ್ಕೆ ಎಷ್ಟು ಮಟ್ಟಿಗೆ ವ್ಯಾಲಿಡ್ ಅಂತ ಅನ್ಸುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ ಗೈಸ್, ಇವಾಗ ಪ್ರತಿ ಸೀಸನ್ ಸುದೀಪಣ್ಣ ಹೇಳುವಂಥದ್ದು ಏನಪ್ಪ ಅಂದರೆ, ವೀಕ್ ಕಂಟೆಸ್ಟೆಂಟ್ಗಳನ್ನ ನೀವು ನಾಮಿನೇಟ್ ಮಾಡಬೇಕು ಅಂತ. ಇವಾಗ ಯಾರನ್ನಾರು ನೇಮ್ನ ತಗೊಳ್ಳಿ, ಸೊ ಅವರು ವೀಕ್ ಕಂಟೆಸ್ಟೆಂಟ್ ಅಂತ ನಿಮ್ಗೆ ಯಾಕೆ ಅನಿಸಿದಾರೆ ಅಂತ ಒಂದು ಪಾಯಿಂಟ್ ಇಟ್ಕೊಂಡು ನೀವು ಕಾರಣಗಳನ್ನ ಕೊಟ್ಕೊಂಡು ಹೋದಾಗ ಅದಕ್ಕೊಂದು ವ್ಯಾಲಿಡ್ ರೀಸನ್ ಕೊಡ್ತಾರೆ ಅಂತ ಅನಿಸುತ್ತೆ. ಬಟ್ ನಾನು ನಿನ್ನೆ ಎಪಿಸೋಡ್ ನೋಡಿದಾಗ ಮತ್ತು ಇಲ್ಲಿ ಪ್ರೋಮೋಗಳನ್ನೆಲ್ಲ ನೋಡ್ತಿರ್ಬೇಕಾದ್ರೆ ಅನಿಸ್ತಿರೋದೇನೆಂದರೆ, ಏನೋ ಒಂದು ಇಷ್ಟ ಆಗಿರಲ್ಲ ಅವ್ರಿಗೆ, ಏನೋ ಒಂದು ಕಷ್ಟ ಇರುತ್ತೆ, ಒಂದು ಏನೋ ಒಂದು ಮೊದಲು ಏನೋ ಒಂದು ಹೇಳಿರ್ತಾರೆ, ಸೊ ಅದೊಂಥರ ರಿವೆಂಜು. ಸೊ ಈ ಥರ ಮಾಡ್ಕೊಂಡು ಹೋದರೆ ಇದು ನಿಮಗೆ ನಾಮಿನೇಷನ್ ಪ್ರಕ್ರಿಯೆ ಕರೆಕ್ಟಾಗಿ ಆಗ್ತಿದೆ ಅಂತ ಅನಿಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಪ್ರೋಮೋ ಮಾತ್ರ ಅಪ್ಲೋಡ್ ಮಾಡಿದಾರೆ, ಒಂದು ಇಂಟ್ರೆಸ್ಟಿಂಗ್ ಆಗಿದೆ. Gilli versus Rashika Shetty, so interesting ಆಗಿದೆ, ನೋಡ್ಕೊಬೇಡ, ಡೀಟೇಲ್ ಮಾತಾಡೋಣ ಬನ್ನಿ.
ಸ್ಟ್ಯಾಂಡ್ ತಗೊಂತಾರಂತೆ, ತಗೊಂಡಿರೋದು ಬರೀ ಒಂದೇ ಪರ್ಸನ್ಗೆ, ಅವ್ರ ಫ್ರೆಂಡ್ಗೆ.
ತಾಕತ್ತಿದ್ರೆ ಆ ಫ್ರೆಂಡ್ಶಿಪ್ ನ ಬೇರೆಯವರು ಬೆಳೆಸ್ಕೊಂಡ್ ತೋರ್ಸಿ ನನಗೆ.
ಅಷ್ಟೇ
ನೀವಿದ್ರೆ ಕಂಫರ್ಟ್ ಝೋನ್, ಬೇರೆ ಕಂಫರ್ಟ್ ಝೋನ್ ಅಲ್ವಾ ಅದು?
ಪಾಯಿಂಟ್.
ಹೇಳು.
ತರಿಸ್ಕತೆ ತರಿಸ್ಕೊಳ್ಳಲ್ಲ. ಸೂರಜ್ ಅಣ್ಣನ ಹತ್ರ ಕಾಫಿ ಟೀ ಎಲ್ಲ
ಇಷ್ಟ್ ದಿನ ತರಿಸ್ಕೊಂಡಿಲ್ಲ, ಇವಾಗ ಇನ್ನೇನ್ ತರಿಸ್ಕೊತೀನಿ?
ಸುಮ್ಮನೆ ಅಂತೆ ಸಪ್ಲೈಯರ್ ಅಂತ ಈಗ ರಿಯಲ್ ಆಗಿ ಸಪ್ಲೈಯರ್ ಮಾಡ್ತಾಳಲ್ಲ ಸೂರಜ್ ಅಣ್ಣನ.
ಈ- ಇದು ಸಾಕು ಸಾಕು. ಈ ಸಿನಿಮಾ ಕಾಮಿಡಿನ ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಮಾತ್ರ ಮಾಡು.
ನೀನ್ ಕ್ಯೂಟ್ ಆಗಿದ್ಯಾ?
ನನ್ ಕ್ಯೂಟ್ ನಂಗ್ ಗೊತ್ತು.
ಇದೇ ನಿಜವಾದ ಕಾಮಿಡಿ.
ನೀನ್ ನೀನ್
ಅಯ್ಯೋ
ಬಟ್ ನೀನ್ ಮಾತ್ರ ಪಕ್ಕ ಹೋಯ್ತ್ಯಾ, ಮನೆಯಿಂದ ಪಕ್ಕ ಹೋಯ್ತ್ಯಾ.
ನಾನ್ ಒಪ್ಕೊಂಡಿದೀನಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗಿಲ್ಲಿ ಯಾಕುರು ಹಿಂಗಾಡ್ತವ್ರೆ, ಉರ್ಸಕ್ಕೆ ನಿಂತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಏನು ಗೊತ್ತಾ ಗೈಸ್, ಇದು ಹೋಗ್ತಾ ಹೋಗ್ತಾ ತುಂಬ ಪರ್ಸ್ನಲಾಗಿ ಹೋಗ್ತಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಏನು ಗೊತ್ತಾ ಗೈಸ್, ನಾನು ನಿಮ್ಮನ್ನು ಕೇಳ್ತೀನಿ ಒಂದು ಪ್ರಶ್ನೆನ, ನಿಮ್ಗೆ ಈಗ ಕೊಡ್ತಿರುವಂಥ ಕಾರಣಗಳೆಲ್ಲ ಓಕೆನಾ ನೀವೇ ಹೇಳಿ. ಯಾಕಂದರೆ ಬರೀ ರಾಶಿಕಾ ಅಂತ ಹೇಳ್ತಿಲ್ಲ ನಾನು, ಓಕೆನಾ. ನೆನ್ನೆ ಎಪಿಸೋಡ್ ಕೂಡ ನೀವು ನೋಡಿದ್ದೀರಾ, ಅಬ್ಸರ್ವ್ ಮಾಡಿ ತುಂಬ ಡೀಟೇಲ್ ನೀವು ಅವ್ರ ಮಾತುಗಳನ್ನ, ನೀವು ಸ್ಟೇಟ್ಮೆಂಟ್ಗಳನ್ನ ನೋಡಿದ್ರೆ ಎಷ್ಟೋ ಜನಕ್ಕೆ ಉತ್ತರ ಕೊಡೋಕ್ಕೂ ಅವ್ರ ಹತ್ರ ಉತ್ತರ ಇಲ್ಲ. ಏನೋ ಒಂದು ನಾಮಿನೇಷನ್ ಪ್ರಕ್ರಿಯೆ ಬರುತ್ತೆ, ಏ ಕೊಟ್ಟು ಬರೋಣ, ಸುಮ್ಮನೆ ಸೈಲೆಂಟ್ ಆಗಿರ್ಬೇಡ. ಆಮೇಲೆ ಎಷ್ಟೋ ಜನ ನೀವು ಅಬ್ಸರ್ವ್ ಮಾಡಿ ಮಾತಾಡೋಕ್ಕೂ ರೆಡಿ ಇಲ್ಲ. ಯಾರೋ ಒಬ್ರು ನಮ್ಮನ್ನ ನಾಮಿನೇಟ್ ಮಾಡ್ರು ಅಂದಾಗ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ, ಕೊಡೋಕ್ಕೂ ರೆಡಿ ಇಲ್ಲ. ಆಮೇಲೆ ಅದಕ್ಕೆ ಬೇರೆ ಕತೆಗಳು, ಅದನ್ನು ಹೆಂಗೆ ತಿರ್ಸ್ಕೋತಾರೆ ಅಂದರೆ ತಿರ್ಗಿ ಅವ್ರನ್ನ ನಾಮಿನೇಟ್ ಮಾಡುವಂಥದ್ದು. ಸೊ ಇದೆಲ್ಲ ನೋಡಿದಾಗ ಅನ್ಸುತ್ತೆ ಇದು ಕಂಪ್ಲೀಟ್ಲಿ ರಿವೆಂಜ್ ಆಟ ಥರ ನಡೀತಿದೆ ಅಂತ. ಇದೇ ಗೇಮ್ಗಳಲ್ಲಿ ಒಳ್ಳೆ ರಿವೆಂಜ್ ತೀರ್ಸ್ಕೊಳ್ಳೋದು ತಪ್ಪಲ್ಲ, ಆದರೆ ನೀವು ತೀರ್ಸ್ಕೋಬೇಕು ಅಂದಾಗ ಆ ವ್ಯಕ್ತಿ ಯಾಕೆ ವೀಕ್ ಕಂಟೆಸ್ಟೆಂಟ್, ಅವ್ರನ್ನ ನೀವು ಯಾಕೆ ನಾಮಿನೇಟ್ ಮಾಡ್ತಿದ್ದೀರಾ, ಆ್ಯಂಡ್ ಅವ್ರೇನೋ ಒಂದು ಪ್ರಶ್ನೆ ಕೇಳಿದಾಗ ಉತ್ತರ ಕೊಡೋಂಥದ್ದು, ಇದೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಈ ಬಿಗ್ ಬಾಸ್ ಮೇಲೆ ತುಂಬ ಮಿಸ್ಸಿಂಗ್ ಅಂತ ಹೇಳ್ಬೋದು. ಅದರಲ್ಲಿ ಒಂದು ವಿಷಯ ನಾವು ಗಮನಿಸಬೇಕಾಗಿರೋದೇನೆಂದರೆ, ಅವ್ರ ಒಂದು ಒಂದು ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ಒಂದು ನಾಮಿನೇಟ್ ಮಾಡೋದ್ರಲ್ಲಿ ತುಂಬ ಸ್ಟ್ರಗಲ್ ಪಡ್ತಿದ್ದಾರೆ ಅಲ್ವಾ. ಇದು ಅರ್ಥ ಏನಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಇನ್ನೂ ಈ ಆಟದಲ್ಲಿ ಚೆನ್ನಾಗಿ ಆಡ್ತಾ ಇಲ್ಲ ಅಥವಾ ಈ ಆಟನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿ ತಮ್ಮ ಗೇಮ್ನ ಇಂಪ್ರೂವ್ ಮಾಡ್ಕೊಳ್ಳೋ ಕಡೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಅದು ಪದೇ ಪದೇ ಆಗ್ತಾನೇ ಇದೆ. ನೀವು ಪ್ರತಿ ವಾರ ನೋಡ್ಕೊಬಂದರೆ ಕಳಪೆ ಆಗ್ಬೋದು, ಉತ್ತಮ ಕೊಡಬೇಕಾಗ್ಬೋದು, ಓವರ್ ಆಲ್ ಕನ್ಸಿಡರ್ ಮಾಡಿ ಕೊಡೋದೇ ಇಲ್ಲ. ಸೊ ಇವೆಲ್ಲ ನೋಡ್ತಿರ್ಬೇಕಾದ್ರೆ ಖಂಡಿತವಾಗ್ಲೂ ಇಲ್ಲಿರುವಂಥ ಸ್ಪರ್ಧಿಗಳ ಕಡೆಯಿಂದ ಇದೊಂದು ತಪ್ಪಾಗ್ತಿದೆ ಅನಲೈಸ್ ಮಾಡೋದ್ರಲ್ಲಿ ಅಂತ ಅನಿಸುತ್ತೆ. ಎಲ್ಲ ಒಂದು ರೀತಿ ದ್ವೇಷ ಅದಕ್ಕೆ ಆಟಕ್ಕೋ ಒಂದು ರಿವೆಂಜ್ ತೀರ್ಸ್ಕೋಬೇಕು, ಅವ್ರು ಕೊಟ್ಟರೆ ನಾವು ಕೊಟ್ಬಿಡೋಣ, ಅವ್ರು ಯಾರ ಜೊತೆನಿದ್ದಾರೆ ಇವ್ರು ಯಾರ ಜೊತೆನಿದ್ದಾರೋ ಅದೇನೋ ಇಷ್ಟ ಆಗಿಲ್ಲ, ಇದನ್ನೇ ಇಟ್ಕೊಂಡು ಇಟ್ಕೊಂಡು ಹೋಗ್ತಾ ಇದ್ದಾರೆ. ಇದು ಮುಂದೆ ತಪ್ಪಾಗುತ್ತೆ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ. ಆ್ಯಂಡ್ ಇವಾಗ ಈ ಪ್ರೊಮೋದಲ್ಲಿ ಕೂಡ ಒಂದಿಷ್ಟು ವಿಷಯಗಳಿದೆ. ಸೊ ಆ ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಸ್ಟ್ಯಾಂಡ್ ತಗೊಂತಾರಂತೆ ತಗೊಂಡ್ರೆ
ಸೊ ಇಲ್ಲಿ ರಾಶಿಕಾ ಶೆಟ್ಟಿಯವರು ಕಾವ್ಯನ ನಾಮಿನೇಟ್ ಮಾಡ್ತಿದ್ದಾರೆ. ಸೊ ಪ್ರಾಬ್ಲಮ್ ಅಲ್ಲವೇ ಅಲ್ಲ, ಮಾಡಿ, ಓಕೆನಾ. ಬಟ್ ನೀವು ಕೊಡೋಂಥ ಕಾರಣ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಬರೀ ಒಂದೇ ಪರ್ಸನ್ಗೆ, ಅವ್ರ ಫ್ರೆಂಡ್ಗೆ.
ತಾಕತ್.
ಸೊ ಈಗ ಸ್ಟ್ಯಾಂಡ್ ತಗೊಳ್ಳೋದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಓಕೆನಾ. ಇವಾಗ ಯಾರಾದರೂ ಇದನ್ನು ವೀಕ್ ಅಂತ ಹೇಳ್ತಾರ? ಇವಾಗ ಅವ್ರೊಬ್ರಿಗೋಸ್ಕರ ಸ್ಟ್ಯಾಂಡ್ ತಗೊಳ್ತಾರೆ, ಅವ್ರ ಫ್ರೆಂಡ್ಗೋಸ್ಕರ, ಯಾರೋ ಬೇರೆಯವ್ರಿಗೋಸ್ಕರನೂ ಅಲ್ಲ, ಅವರ ಫ್ರೆಂಡ್, ಅವ್ರ ಜೊತೆ ತುಂಬ ಚೆನ್ನಾಗಿರುವಂಥ ವ್ಯಕ್ತಿಗೋಸ್ಕರ, ಟ್ರಸ್ಟ್ ವರ್ತಿರುವಂಥ ವ್ಯಕ್ತಿಗೋಸ್ಕರ ಸ್ಟ್ಯಾಂಡ್ ತಗೋತಿದ್ದಾರೆ. ಈ ಸ್ಟ್ಯಾಂಡ್ ತಗೊಳ್ಳೋದು ನಿಮ್ಗೆ ಹೆಂಗೆ ಪ್ರಾಬ್ಲಮ್ ಆಗುತ್ತೆ, ನಿಮ್ಗೆ ಹೆಂಗೆ ವೀಕ್ ಕಂಟೆಸ್ಟೆಂಟ್ ಅಂತ ಅನ್ಸುತ್ತೆ, ಅದನ್ನು ಉತ್ತರ ಕೊಡಬೇಕಾಗುತ್ತೆ. ನೀವು ಬೇರೆಯವ್ರಿಗೋಸ್ಕರ ಸ್ಟ್ಯಾಂಡ್ ತೊಗೊಳ್ಳಿ, ಅದ್ರ ತಪ್ಪೇನಿದೆ? ಈಗ ಸೂರಜ್ ಜೊತೆ ತುಂಬ ಚೆನ್ನಾಗಿರ್ತಾರೆ, ಅದು ಪ್ರಾಬ್ಲಮ್ ಅಲ್ವೇ ಅಲ್ಲ, ಯಾಕಂದ್ರೆ ನಮಗೂ ಇಷ್ಟ ಆಗುತ್ತೆ ಜೋಡಿ. ಈಗ ಒಬ್ರ ಜೊತೆ ಇರೋದು ಪ್ರಾಬ್ಲಮ್ ಆಗುತ್ತೆ ಅನ್ನೋದಾದರೆ, ಒಬ್ರಿಗೆ ಸ್ಟ್ಯಾಂಡ್ ತೊಗೊಳ್ಳೋದೇ ಪ್ರಾಬ್ಲಮ್ ಆಗುತ್ತೆ ಅಂದರೆ ಇನ್ನೇನು ಮಾಡಬೇಕು? ಆ್ಯಂಡ್ ಜೊತೆಗೆ ಎಲ್ಲರಿಗೂ ಸ್ಟ್ಯಾಂಡ್ ತೊಗೊಂಡೇ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಆದರೆ ಎಲ್ಲವೂ ಕೂಡ ಹೋಗಿ ಗಿಲ್ಲಿ ಅವ್ರ ಹತ್ರನೇ ಹೋಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಗೈಸ್, ನಿಮ್ಗೆ ಅನ್ಸುತ್ತಾ ಗಿಲ್ಲಿ ಮತ್ತು ಕಾವ್ಯ ಅವರ ಫ್ರೆಂಡ್ಶಿಪ್ಪು ಇಲ್ಲಿ ಬಿಗ್ ಬಾಸ್ ಮೇಲೆ ತುಂಬ ಜನ ಪ್ರಾಬ್ಲಮ್ ಆಗ್ತಿದೆ ಅಂತ? ಯಾಕಂದ್ರೆ ನಾನು ಒಂದು ವಿಷಯ ಅಬ್ಸರ್ವ್ ಮಾಡ್ತಿದ್ದೀನಿ, ಗೆಸ್ಟ್ ಬಂದು ಹೋದ್ಮೇಲೆ ಅಂತ ಅನ್ಕೋತಿರೋ ಅಥವಾ ಏನು ಅನ್ಕೋತಿರೋ ನಿಮಗೆ ಬಿಟ್ಟಿದ್ದು. ಬಟ್ ಇಲ್ಲಿ ಗಿಲ್ಲಿ ಕಾವ್ಯ, ಗಿಲ್ಲಿ ಕಾವ್ಯ, ಗಿಲ್ಲಿ ಕಾವ್ಯ, ಆ್ಯಂಡ್ ಅದು ತುಂಬ ಟಾರ್ಚರ್ ಆಗ್ತಿದೆ ಕಾವ್ಯವ್ರಿಗೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಬರೋದು ಕಾವ್ಯ ಗಿಲ್ಲಿ ಜೊತೆ ಇರ್ತಾಳೆ, ಸ್ಟ್ಯಾಂಡ್ ತೊಗೋತಾಳೆ, ಅದು ಬಿಟ್ಟು ಇನ್ನೇನು ಮಾಡಲ್ಲ, ಹಾಗೇನೇ ಮಾಡುವಂಥದ್ದು. ಆಮೇಲೆ ಅದಕ್ಕೆ ಇನ್ನೊಂದು ಥರ ಬೇರೆ ಥರ ಮಾತಾಡುವಂಥದ್ದು, ಇದೆಲ್ಲ ಮಾಡಿ ಮಾಡಿ ಇವರಿಬ್ಬರನ್ನು ಕೂಡ ದೂರ ಮಾಡುವಂಥ ಪ್ಲಾನೇ ನಡೀತಿದೆ ಅಂತ ಅನ್ಸ್ಬಿಡುತ್ತೆ. ಯಾಕಂದರೆ ಇದೇ ಸ್ಪರ್ಧಿಗಳೇ ತುಂಬ ಹಿಂದೆ ಕುತ್ಕೊಂಡು ಮಾತಾಡಿದ್ದು ಕೂಡ ನೋಡಿದ್ವಿ. ಟಾರ್ಗೆಟ್ ಮಾಡಬೇಕು, ಗಿಲ್ಲಿನ ಟಾರ್ಗೆಟ್ ಮಾಡಬೇಕು ಅಂದರೆ ಕಾವ್ಯಂಗೆ ನಾವು ಹರ್ಟ್ ಮಾಡಬೇಕಾಗುತ್ತೆ, ಅವಾಗ ಅಲ್ಲಿಗೆ ಎಫೆಕ್ಟ್ ಆಗುತ್ತೆ. ಇದೆಲ್ಲ ಇರೋದ್ರಿಂದ ತುಂಬ ವಿಷಯಗಳು ಕನೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಅವತ್ತಿನ ದಿನಗಳಿಗೂ ಇವತ್ತಿನ ದಿನಗಳಿಗೂ ಹೋಲ್ ಕಂಪೇರ್ ಮಾಡಿದಾಗ ರಾಶಿಕಾ ಶೆಟ್ಟಿ ಅವ್ರ ಕಡೆಯಿಂದ ತುಂಬ ಇಂಪ್ರೂವ್ಮೆಂಟ್ ಕಂಡಿದೆ, ತುಂಬ ಪಾಸಿಟಿವ್ ಕೂಡ ಹೋಗಿದ್ದಾರೆ. ಸುದೀಪಣ್ಣ ಅವತ್ತು ಹೇಳಿದ್ಮೇಲೆ ತುಂಬ ಅವ್ರ ಬದಲಾವಣೆ ನೋಡಿದೆ. ನನಗಂತೂ ಪರ್ಸನಲ್ ಎರಡು ವಾರದಲ್ಲಿ ಅವ್ರ ವ್ಯಕ್ತಿತ್ವದಲ್ಲಿ ಕೂಡ ತುಂಬ ಇಂಪ್ರೂವ್ ಆದರು ಅಂತ ಅನಿಸ್ತು. ಇನ್ನು ಟಾಸ್ಕ್ ಅಂತೂ ಕೇಳಲೇಬೇಡಿ, ಟಾಸ್ಕ್ ಕ್ವೀನ್ ಅಂತಲೇ ಹೇಳ್ಬೋದು. ಬಟ್ ಏನಪ್ಪ ಅಂದರೆ ಕಾರಣಗಳಂತ ಕೊಡಬೇಕಾದ್ರೆ ಇವರು ಕೂಡ ಸ್ವಲ್ಪ ಮೆಚುರಿಟಿ ಇಟ್ಕೊಂಡು ಕಾರಣಗಳು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಅದು ಕಾಣಿಸ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಇನ್ನೊಂದೇನು ಗೊತ್ತಾ, ಫಸ್ಟು ರಾಶಿಕಾ ಅವರು ಅಲ್ಲಿ ಒಂದು ಧನುಷ್ ನಡೆಸ್ತಾರೆ ಗೊತ್ತಾ, ಅಲ್ಲಿ ಇವ್ರ ಹೆಸರು ತಗೋತಾರೆ, ಇದೊಂದು ಕಾರಣ ಇಟ್ಕೊಂಡು ಮಾತಾಡ್ತಾರೆ, ಓಕೆನಾ. ಸೊ ಅದು ಇಟ್ಕೊಂಡು ಮಾತಾಡಿದಾಗ ಕಾವ್ಯವರು ಅದನ್ನ ಇಟ್ಕೊಂಡು ತಿರ್ಗಾ ಅದು ಒಂದ್ಸಲ ಹೇಳಿರ್ತಾರೆ ಅವ್ರಿಗೆ ಅದು ಮಾಡಬಾರ್ದು ಅನ್ನೋ ರೀತಿ. ಸೊ ಅದನ್ನು ಮಾಡಿದಾಗ ಕಾವ್ಯವ್ರಿಗೆ ಅದು ಇಷ್ಟ ಆಗದಂತೆ ಅದನ್ನು ಇಟ್ಕೊಂಡು ಮಾತಾಡ್ತಿರೋದಕ್ಕೆ ತಿರ್ಗಾ ಕೊಡ್ತಾರೆ. ತಿರ್ಗಾದಾದ್ಮೇಲೆ ಇವಾಗ ರಿವೆಂಜ್ ಗೇಮ್, ಅಲ್ಲೂ ಕೂಡ ಮಾತಾಡಲ್ಲ ಅಂತ ಹೇಳ್ತಾರೆ. ಆಮೇಲೆ ನನಗಿದೇ ಬೇಜಾರಾಗುವಂಥದ್ದು, ಇಲ್ಲಿರೋ ಸ್ಪರ್ಧಿಗಳು ನಾಮಿನೇಟ್ ಮಾಡಿದಾಗ ನೀವು ಡಿಫೈನ್ ಮಾಡ್ಕೊಳ್ಳಿ, ನಿಮ್ಮನ್ನು ಹೇಳಿ ಉತ್ತರ ಕೊಡಿ, ಆ್ಯಂಡ್ ಯಾಕೆ ಮಾಡಿದೆ ಅಂದ್ಬಿಟ್ಟು ಕ್ವಶನ್ ಮಾಡಿ, ಅವಾಗ ಮಾತ್ರ ನಿಮ್ಮನ್ನು ನೀವು ಪ್ರೂವ್ ಮಾಡೋಕ್ಕೆ ಸಾಧ್ಯ. ಇವಾಗ ನೋಡಿ, ರಾಶಿಕಾ ಶೆಟ್ಟಿ ಅವರು ಅಲ್ಲಿ ನೆನ್ನೆ ನಾಮಿನೇಟ್ ಮಾಡಿದಾಗ ನಾನು ಮೊದಲೇ ಒಪ್ಕೊಂಡಲ್ಲ, ನಾನು ಮಾತಾಡಲ್ಲ ಅನ್ನೋ ರೀತಿ ಅಂದ್ಬಿಟ್ಟು ತಿರ್ಗಾ ಮಾತಾಡ್ತಾರೆ. ಬಟ್ ಆದರೆ ನೀವು ಆ ಕಾವ್ಯರಂಗೆ ಕೊಟ್ಟಾಗ ನಿಮ್ಗೆ ಇಷ್ಟ ಆಗಿಲ್ಲ, ಅದು ನಿಮ್ಗೆ ತಪ್ಪು ಅಂತ ಅನಿಸಿದಾಗ ನೀವು ಅವ್ರಿಗೆ ಅವ್ರ ಎಗನೆಸ್ಟು ನಿಂತ್ಕೊಂಡು ಮುಖಕ್ಕೆ ಹೊಡೆದಂಗೆ ಉತ್ತರಗಳು ಕೊಟ್ಟಿದ್ರೆ ಇವತ್ತು ನಮ್ಗಳಿಗೂ ನೀವು ಕೊಟ್ಟಿರುವಂಥ ಪಾಯಿಂಟ್ಗಳು ಏ ಬಿಡಪ್ಪ ಇವತ್ತು ಮಾತಾಡಿರುವಂಥ ಇಟ್ಕೊಂಡು ಮಾತಾಡ್ಬೋದು. ಬಟ್ ನಿಮ್ಮನ್ನು ಇಷ್ಟಪಡುವಂಥ ವ್ಯಕ್ತಿಗಳಿಗೂ ಕೂಡ ನೀವು ಒಂದು ಸ್ಟ್ಯಾಂಡ್ ತಗೊಂಡು ನೀವು ಮಾತಾಡ್ತೀರ ಅಂದಾಗ ಅವ್ರು ಹೆಂಗೆ ತಾನು ಸ್ಟ್ಯಾಂಡ್ ತೊಗೊಳಕ್ಕಾಗುತ್ತೆ. ಸೊ ಇಲ್ಲಿ ಒಂದು ಸ್ಟ್ಯಾಂಡ್ ತಗೊಂಡು ಡೀಟೇಲಾಗಿ ಮಾತಾಡುವಂಥದ್ದು ಅಥವಾ ಉತ್ತರ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಮಾಡ್ತೀರ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ.
ಇದ್ರೆ ಆ ಫ್ರೆಂಡ್ಶಿಪ್ ನ ಬೇರೆಯವರು ಬೆಳೆಸ್ಕೊಂಡ್ ತೋರ್ಸಿ ನನಗೆ.
ಇದೇ ನನಗೂ ಅನ್ಸುವಂಥದ್ದು. ಹೆಂಗೆ ಗೊತ್ತಾ, ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ನಿಮಗೆ ಅಷ್ಟು ಸ್ಟ್ರಾಂಗಾಗಿ ಕಾಣಿಸ್ತಿದೆ, ಅವರು ಅವರು ಅಷ್ಟು ಮಟ್ಟಿಗೆ ಬಿಟ್ಕೊಡ್ತಿಲ್ಲ ಅನ್ನೋದಾದರೆ ನೀವು ಅದನ್ನು ಯಾಕೆ ಪ್ರಾಬ್ಲಮ್ ಅಂತ ಅನ್ಕೋತೀರಾ? ಅದನ್ನು ಬಿಟ್ಬಿಟ್ಟು ನೀವು ಕೂಡ ಅದೇ ರೀತಿ ಫ್ರೆಂಡ್ಶಿಪ್ನ ಮಾಡಿ ಒಳ್ಳೆ ರೀತಿ ತಾನೇ ಅದಿರುವಂಥದ್ದು, ಕೆಟ್ಟ ರೀತಿ ಏನಿಲ್ಲ ಅಲ್ವಾ? ನೀವು ಕೂಡ ಫ್ರೆಂಡ್ಶಿಪ್ ಆಗಿದ್ದೀರಾ, ನೀವು ಕೂಡ ಇಲ್ಲಕ್ಕೆಲ್ಲ ಅಂದರೂ ಕೂಡ ಬೇರೆ ಕಥೆನೇ. ನಿಮ್ಮ ಮಧ್ಯೆ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಕಾಣಿಸ್ತದೆ ಸೂರಜ್ ಆ್ಯಂಡ್ ರಾಶಿಕಾ, ಓಕೆನಾ? ಸೊ ಇದನ್ನೆಲ್ಲ ಜನ ಕೂಡ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ತಿದ್ದಾರೆ ಅಂದಾಗ ನೀವು ಇನ್ನೊಬ್ರ ಜೊತೆ ಇರೋದು, ಇನ್ನೊಬ್ರು ಸ್ಟ್ಯಾಂಡ್ ತಗೊಳ್ಳೋದು ತಪ್ಪು ಅನ್ನೋದಾದರೆ ನಿಮಗೆ ನೀವು ಸ್ಟ್ಯಾಂಡ್ ತಗೊಳ್ಳೋದು ಕೂಡ ತಪ್ಪಾಗುತ್ತೆ ಅಲ್ವಾ? ಸೊ ಇದೆಲ್ಲ ಕೂಡ ಬರುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ವಿಷಯ ಹೆಂಗೆ ಗೊತ್ತಾ, ಒಬ್ಬರು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಒಬ್ರನ್ನೊಬ್ರು ಬಿಟ್ಕೊಡ್ತಿಲ್ಲ ಅಂದರೆ ಅದನ್ನು ನಾವು ಕೂಡ ಹಂಗಿದ್ರೆ ಮುಗ್ದೇ ಹೋಯ್ತು. ಅದೇ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಬಿಗ್ ಬಾಸ್ ಮನೆಗೆ. ಆ್ಯಂಡ್ ಎಲ್ಲರೂ ಕೂಡ ಥಿಂಕ್ ಮಾಡ್ತಿರೋದು ಏಕೆಂದರೆ ಅದೊಂದು ಸ್ಟ್ರಾಟಜಿ ಹಾಗೆ ಅಂತ. ಸ್ಟ್ರಾಟಜಿ ಆಗಿತ್ತು ಅನ್ನೋದಾಗಿದ್ರೆ ಅವ್ರ ಗೇಮ್ಗೆ ಎಫೆಕ್ಟ್ ಆಗ್ತಿದೆ ಅಂತ ಎಷ್ಟೋ ಜನ ಹೇಳಿದ್ರು ಕೂಡ ಇವತ್ತು ಕೂಡ ಬಿಟ್ಕೊಡ್ತಿಲ್ಲ ಫ್ರೆಂಡ್ಶಿಪ್ನ ಅಂದರೆ ಅವರಿಬ್ಬರದ್ದು ತುಂಬ ಜೆನ್ಯೂನ್ ಬಾಂಡಿಂಗ್ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ.
ನೀವಿದ್ರೆ ಕಂಫರ್ಟ್ ಝೋನ್, ಬೇರೆ ಕಂಫರ್ಟ್ ಝೋನ್ ಅಲ್ವಾ ಅದು?
ಗಿಲ್ಲಿ ಪಾಯಿಂಟ್ ಅಂದರೆ ಪಾಯಿಂಟ್ ಗುರು, ನಿಜವಾಗ್ಲೂ ನನಗೆ ತುಂಬ ಇಷ್ಟ ಆಗುತ್ತಾರೆ. ಯಾಕಂದರೆ ಅವರ ಪಾಯಿಂಟ್ಗಳು ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿ ಎಲ್ಲ ವಿಷಯಗಳು ಅನಲೈಸ್ ಮಾಡಿ ಮಾತಾಡ್ತಾರೆ. ಇವಾಗ ನೋಡಿ, ರಾಶಿಕ್ ಅವ್ರ ಜೊತೆ ಇದ್ದಾಗ ಹೆಂಗಿರ್ತಾರೆ ಹೆಂಗೆ ಕತೆ, ಅದೇನು ಪ್ರಾಬ್ಲಮ್ ಅಲ್ಲ ಅಂದಮೇಲೆ ಇವ್ರದ್ದು ಯಾಕೆ ಪ್ರಾಬ್ಲಮ್ ಆಗಬೇಕು ಅನ್ನೋದು ಒಂದು ಪಾಯಿಂಟ್, ಓಕೆನಾ?
ಹೇಳು.
ತರ್ಸ್ಕತೆ ತರಿಸ್ಕೊಳ್ಳಲ್ಲ ಸೂರಜ್ ಅಣ್ಣನ ಹತ್ರ ಕಾಪಿ ಟೀ ಏನ
ಇಷ್ಟ ದಿನ ತರಿಸ್ಕೊಂಡಿಲ್ಲ, ಇವಾಗ ಇನ್ನೇನ್ ತರಿಸ್ಕೊತೀನಿ?
ತರ್ಸ್ಕೊಂಡಿಲ್ಲ ಅಂತ ಹೇಳೋಕ್ಕಾಗಲ್ಲ, ತರಿಸ್ಕೊಂಡಿದ್ದಾರೆ. ಆ್ಯಂಡ್ ನಮಗೂ ಅದು ನಾವು ಎಂಜಾಯ್ ಕೂಡ ಮಾಡಿದ್ವಿ, ಓಕೆನಾ? ಆ್ಯಂಡ್ ಏನು ಗೊತ್ತಾ, ಇಲ್ಲಿ ಇದೇ ಪ್ರಾಬ್ಲಮ್ಮು, ಇರೋ ವಿಷಯನ ಅಕ್ಸೆಪ್ಟ್ ಮಾಡಿಬಿಟ್ರೆ ಮುಗ್ದೋಗುತ್ತೆ. ಇವಾಗ ಕಾವ್ಯ ಹೌದು ನಮ್ಮಿಬ್ಬರು ಫ್ರೆಂಡ್ಶಿಪ್ ಇದೆ ಅನ್ನೋ ರೀತಿ ಒಂದು ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರಲ್ವಾ, ನೀವು ಮಾಡಿ ಅನ್ನೋ ರೀತಿ ಹೇಳ್ತಾರಲ್ವ, ಅದ್ರ ರೀತಿ ಅಕ್ಸೆಪ್ಟ್ ಮಾಡಿಬಿಡ್ರಿ, ಅದ್ರಲ್ಲಿ ಏನೂ ಹೋಗಲ್ಲ. ಬಟ್ ನೀವು ಯಾವಾಗ ಸತ್ಯನ ಅಲ್ಲ ಅನ್ನೋ ರೀತಿ ಪ್ರೂವ್ ಮಾಡೋಕೆ ಹೋಗ್ತಿರೋ ಆವಾಗಲೇ ಎಡ್ವರ್ಟ್ ಆಗೋದು ಅಂತ ಅನ್ಸುತ್ತೆ. ಆ್ಯಂಡ್ ಗಿಲ್ಲಿ ಅವರು ಕೂಡ ಅದೇ ವಿಷಯಗಳು ಇಟ್ಕೊಂಡು ಕೊಡ್ತಾ ಇದ್ದಾರೆ.
ಈ- ಈಗ ಸಾಕು ಸಾಕು.
ಸಪ್ಲೈಯರ್ ಅಂತ ಈಗ ರಿಯಲ್ ಆಗಿ ಸಪ್ಲೈಯರ್ ಮಾಡ್ತಾವಳಲ್ಲ ಅಣ್ಣ ಸೂರಜ್ ಅಣ್ಣನ.
ನೀನ್ ಇಷ್ಟ ದಿನ
ಸೊ ಈಗ ಸೂರಜ್ ಅವರು ಕೂಡ ಮಧ್ಯೆ ಎಳ್ಕೊಬಂದರು. ಇದೇ ಆಗ್ತಿರೋದು, ಈಗ ಯಾರ್ದೋ ಇಬ್ಬರು ಜಗಳ ಆಗ್ತದೆ, ಇನ್ನೊಬ್ರನ್ನ ಯಾರನ್ನೂ ಆ್ಯಡ್ ಮಾಡ್ಕೊ ಬರ್ತಾರೆ, ಇದೇ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ ಅಂತ ಅನ್ಸುತ್ತೆ. ಇವಾಗ ಏನಾಗುತ್ತೆ ಗೊತ್ತಾ, ನೆಕ್ಸ್ಟು ಸೂರಜ್ಗೂ ಗಿಲ್ಲಿಗೂ ಬೀಳುತ್ತೆ. ಯಾಕಂದ್ರೆ ಇಲ್ಲಿ ಒಂದಿಷ್ಟು ವಿಷಯಗಳಾಗಿರುತ್ತಲ್ಲ, ಅದು ತಲೆಗೆ ಹೋಗುತ್ತೆ. ಇವಾಗ ಎಷ್ಟೋ ಜನಕ್ಕೆ ಎಷ್ಟೋ ಜನ ನೇಮ್ ಇರೋದೇ ಇಲ್ಲ, ಬಟ್ ಈ ಮಧ್ಯದಲ್ಲಿ ಅವ್ರು ನನ್ನ ಹೆಸರು ತಗೊಂಡ್ರು ಅಂದ್ಬಿಟ್ಟು ಕೊಟ್ಬಿಡ್ತಾರೆ. ಇಲ್ಲೇ ಅಡ್ವರ್ಟ್ ಆಗೋದು ಆಟದಲ್ಲಿ ಅಂತ ಅನ್ಸುತ್ತೆ.
ಕಾಮಿಡಿನ ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಮಾತ್ರ ಮಾಡು.
ಸತ್ಯವಾದ ಮಾತು. ಆ್ಯಕ್ಚುಲಿ ನಾನು ಇದನ್ನು ಒಪ್ಕೋತೀನಿ. ಈಗ ರಾಶಿಕಾ ಶೆಟ್ಟಿ ಅವ್ರು ಏನು ಹೇಳ್ತಾ ಇದ್ದಾರೆ, ಕಾಮಿಡಿನ ಎಲ್ಲಿ ಯೂಸ್ ಮಾಡಬೇಕು ಅಲ್ಲಿ ಯೂಸ್ ಮಾಡು ಅಂತ ಹೇಳ್ತಿದ್ದಾರೆ. ಬಟ್ ಈ ಥರ ವಿಷಯಗಳಲ್ಲಿ ಕಾಮಿಡಿ ಮಾಡ್ತಾನೆ ಗುಮ್ಮೋದಿದೆಯಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ಇವ್ರ ಪಾಯಿಂಟ್ ಏನಿದೆ ಅದೊಂದು ರೀತಿ ವ್ಯಾಲಿಡ್ ಅಂತ ಕೂಡ ಅನ್ಸುತ್ತೆ ನನಗೆ. ಯಾಕಪ್ಪ ಅಂದರೆ ಕಾಮಿಡಿ ಎಲ್ಲ ಟೈಮಲ್ಲೂ ಮಾಡಬಾರ್ದು ಅನ್ನೋ ರೀತಿ ಬಂದಾಗ ಓಕೆನೆ, ಬಟ್ ಇಲ್ಲಿ ಮಾಡ್ತಿರೋದನ್ನ ಅವ್ರು ಹಂಗಂತ ಇದ್ರು ಅಂದರೆ ಇಂಥ ಟೈಮಲ್ಲಿ ನಗ್ನಗ್ತಾನೆ ಗುಮ್ಮಿದ್ರೇ ಚಂದ ಅಂತ ಅನ್ಸುತ್ತೆ. ಯಾಕಂದರೆ ಒಂದು ಸ್ವಲ್ಪ ಟ್ರಿಗರ್ ಮಾಡೋದು ಮಾಡೋದು ಜಾಸ್ತಿ ಆಗುತ್ತೆ ಆ ಟೈಮಲ್ಲಿ, ತಮಾಷೆಗೂ ಇರುತ್ತೆ, ಸರಿಯಾಗಿ ಕೊಟ್ಟಂಗೂ ಆಗುತ್ತೆ. ಹಾಗಾಗಿ
ಕ್ಯೂಟ್ ಆಗಿದ್ಯಾ?
ನನ್ ಕ್ಯೂಟ್ ಗೊತ್ತು.
ಇದೇ ನಿಜವಾದ ಕಾಮಿಡಿ.
ನೀನ್ ನೀನ್
ಇದನ್ನು
ಬಟ್ ನೀನ್ ಮಾತ್ರ ಪಕ್ಕ ಹೋಯ್ತ್ಯಾ, ಮನೆಯಿಂದ ಪಕ್ಕ ಹೋಯ್ತ್ಯಾ.
ನಾನ್ ಒಪ್ಕೊಂಡಿದೀನಿ. ನಾನ್
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಆ್ಯಕ್ಚುಲಿ ಕ್ಯೂಟ್ ಕತೆನ ಒಂದು ಸಲ ಯಾವುದಲ್ಲ ನೋಡಿದ್ದೆ ನಾನು, ಇದ್ರಲ್ಲಿ ಮಾಡಿದರು, ಯಾವುದೋ ಯಾವುದೋ ಒಂದು ಟಿ ವಿ ಶೋ ಯಾವುದೋ ಒಂದು ಆ್ಯಂಕರಿಂಗ್ಗೋಸ್ಕರ ಆ್ಯಂಕರಿಂಗ್ ಮಾಡ್ತಿರ್ಬೇಕಾದ್ರೆ ಅವ್ರಿಗೆ ಮಾಡಿದರು, ಅದನ್ನ ಇಲ್ಲಿ ಮಾಡಿದ್ದಾರೆ. ಆ್ಯಂಡ್ ಪಕ್ಕ ಹೋಗ್ತೀಯ ಪಕ್ಕ ಹೋಗ್ತೀಯ ಅಂದ್ಬಿಟ್ಟು ಎಲ್ಲ ತುಂಬ ಟ್ರಿಗರ್ ಮಾಡ್ತಿದ್ದಾರೆ. ಬಟ್ ಇವಾಗ ಗಿಲ್ಲಿ ಅವ್ರ ರಿಯಾಕ್ಷನ್ಗಳು ನೋಡಿದಾಗ ಕೂಡ ನಂಗೆ ಅನಿಸಿರೋದೇನೆಂದರೆ, ಬೇಡಪ್ಪ, ನಿನ್ನೆ ರಕ್ಷಿತಾ ಶೆಟ್ಟಿ ಅವರು ಆ ಲೆವೆಲ್ ಕುಣಿದಿರೋದಕ್ಕೆ ಅವ್ರ ಕಾರಣ ಕಟ್ಟಾಗಿ ಕೊಟ್ಟರು ಕೂಡ ಎಲ್ಲೋ ಒಂದು ಕಡೆ ಒಂದು ಎರಡು ಮೂರು ಪಾಯಿಂಟ್ ಸರಿ ಇತ್ತು ಅಂತ ಅನ್ಸಿದ್ರು ನನಗೆ. ಸ್ಟಿಲ್ ಅವ್ರು ಆಡ್ ಹೇಳಿದಂಥ ರೀತಿ ಮತ್ತು ನಡ್ಕೊಂಡಂಥ ರೀತಿ ಮತ್ತು ಕಾವ್ಯವ್ರು ಕೇಳಿದಾಗ ರಿಟರ್ನ್ ಕೊಡೋಕ್ಕಾಗ್ದಂತೆ ಹೋಗಿದ ರೀತಿಗಳು ಇವೆಲ್ಲ ನೋಡಿದಾಗ ತಪ್ಪು ಅನ್ನಿಸ್ತು. ಇವಾಗ ನೋಡಿ ಗಿಲ್ಲಿಯವರು ಕೂಡ ಜಾಸ್ತಿ ಅವ್ರಿಗೆ ಉರ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಸೊ ಇಲ್ಲಿ ಏನಂದರೆ ಬೇರೆ ವಿಷಯ, ಯಾಕಂದರೆ ಇವ್ರದ್ದು ನಾಮಿನೇಷನ್ ಪ್ರಕ್ರಿಯೆ ನಡೀತಿಲ್ಲ ಅಂತ ಅನ್ಸುತ್ತೆ. ಈಗ ಗಿಲ್ಲಿ ವಿಷಯಕ್ಕೆ ಇವ್ರಿಬ್ರದ್ದು ಏನಿದೆ ಈಗ ಅಲ್ಲಿ ಕಾರಣಗಳು ತೊಗೊಂಡಿರಲ್ಲ, ಅದಕ್ಕೋಸ್ಕರ ಆಗ್ತಿರುವಂಥದ್ದು. ನನ್ನ ಪ್ರಕಾರ ಕಾವ್ಯವ್ರನ್ನ ಮತ್ತು ಸ್ಪಂದನವ್ರನ್ನ ನಾಮಿನೇಟ್ ಮಾಡಿದ್ರು ಅನ್ಸುತ್ತೆ ರಾಶಿಕ್ ಅವರು. ಸೊ ಹಾಗೆ ಗಿಲ್ಲಿಗೆ ಇದಕ್ಕೂ ಸಂಬಂಧ ಇರೋದಿಲ್ಲ. ಬಟ್ ಏನಾದರೆ ಅವರು ಟಾಪಿಕ್ ಬಂದಿದೆ, ಸೊ ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಆ ರೀತಿ ನೋಡಿದಾಗ ಗಿಲ್ಲಿ ಅವ್ರದ್ದು ಇಲ್ಲಿಗೆ ನಾಮಿನೇಷನ್ ಬರ್ದಂತೆ ಇರೋದ್ರಿಂದ ಉರಿಸ್ತಾ ಇದ್ದಾರೆ ಅಂದರೆ ಅದೇನು ಪ್ರಾಬ್ಲಮ್ ಅಲ್ಲ ಅಂತ ಅನ್ಕೋತೀನಿ. ಸೊ ನಿಮ್ಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಒಂದೇನು ಗೊತ್ತಾ, ನಾನು ಇಬ್ಬರು ಒಂದು ಮಾತುಗಳನ್ನ ಎಂಜಾಯ್ ಮಾಡ್ತೀನಿ. ಆ್ಯಂಡ್ ಇಲ್ಲಿರೋ ಕಂಟೆಸ್ಟೆಂಟ್ಗಳು ಈ ಥರ ಸ್ವಲ್ಪ ಎಂಗೇಜ್ ಆಗ್ತಿರುವಂಥದ್ದು, ರಿಯಾಕ್ಷನ್ ಕೊಡ್ತಿರುವಂಥದ್ದು, ಪಾಸಿಟಿವ್ ನೆಗೆಟಿವ್ ಸೆಕೆಂಡ್ ವಿಷಯ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಕಾಣಿಸ್ಕೊತಿದ್ದಾರೆ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲರೂ ಕೂಡ ಒಂದು ಫೈಟ್ನ ಕೊಡೋಕೆ ರೆಡಿ ಇದ್ದಾರೆ. ಸೊ ಈ ಥರ ಆಟಗಳು ತುಂಬ ವಿಷಯಗಳನ್ನ ಕ್ರಿಯೇಟ್ ಮಾಡುತ್ತೆ. ಒಟ್ಟಿನಲ್ಲಿ ರಾಶಿಕಾ ಶೆಟ್ಟಿ ಅವರು ಆಗ್ಬೋದು, ಗಿಲ್ಲಿ ಆಗ್ಬೋದು, ಕಾವ್ಯ ಆಗ್ಬೋದು, ರಕ್ಷಿತಾ ಆಗ್ಬೋದು, ಪ್ರತಿಯೊಬ್ಬರು ಕೂಡ ಗೇಮಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಇದು ಒಳ್ಳೆ ವಿಷಯ. ನೋಡುವ ಇನ್ನೂ ಯಾವ ಥರ ಹೋಗುತ್ತೆ ಏನು ಕತೆ ಅಂತ. ಸೊ ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.